Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಈಗಷ್ಟೇ ಜಸ್ಟ್ ನಾನು ಡಿ ಮಾರ್ಟಿಗೆ ಹೋಗಿ ಬಂದೆ. ಆ್ಯಂಡ್ ನಮಗೆ ಇವತ್ತು ಸುಮಾರು ಕೆಲಸ ಇತ್ತು, ಲೈಕ್ ಗ್ಯಾಸ್ ಟ್ರಾನ್ಸ್ಫರ್ ತೊಗೊಳ್ಬೇಕಿತ್ತು ಆ್ಯಂಡ್ ಡಿ ಮಾರ್ಟಿಗೆ ಹೋಗಬೇಕಿತ್ತು. ಸೊ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಸಹ ಡಿ ಮಾರ್ಟಿಗೆ ಮತ್ತು ಬೇರೆ ಕಡೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಾವಿವತ್ತು ಲಂಚ್ ಸಹ ಮಾಡಿಲ್ಲ. ಲಂಚ್ ಬದಲಿಗೆ 2 ಪಿಜ್ಜಾ ತಿಂದ್ವಿ. ಡಿ ಮಾರ್ಟಲ್ಲಿ ಪಿಜ್ಜಾ ಸಿಗತ್ತೆ, ಸಖತ್ತಾಗಿರತ್ತೆ ಆ್ಯಂಡ್ ತುಂಬಾ ಚೀಪ್ ಆ್ಯಂಡ್ ಬೆಸ್ಟ್ ಆಗಿರತ್ತೆ. ಒಂದು ಪಿಜ್ಜಾ ತೊಗೊಂಡ್ವಿ, ಅದು ಯಾವುದು ಅಂತ ಹೇಳಿದ್ರೆ ಇದು ಕ್ಯಾಪ್ಸಿಕಮ್ ಆ್ಯಂಡ್ ಆನಿಯನ್ನು. ಇನ್ನೊಂದು ತೊಗೊಂಡ್ವಿ ಯಾವುದು ಅಂದರೆ ಪನ್ನೀರ್ ಪಾಪ್ರಿಕಾ. ಸೊ ಎರಡು ತೊಗೊಂಡ್ವಿ. ಸೊ ಎರಡು ಸಹ ತುಂಬಾ ಚೆನ್ನಾಗಿತ್ತು, ಹೊಟ್ಟೆ ಅಂತೂ ಭರ್ತಿ ಆಯಿತು. ಸೊ ಲಂಚ್ ಬೇಡ ಅಂತ ಹೇಳಿ ಅದನ್ನೇ ತಿನ್ಕೊಂಡು ಬಂದ್ವಿ. ಸೊ ಡಿ ಮಾರ್ಟಿಂದ ನಾನು ಏನೇನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ, ಮಂತ್ಲಿ ಗ್ರಾಸರೀಸ್ ನೀವೆಲ್ಲ ಏನು ತೊಗೊಂಡು ಬರ್ತೀರಾ, ಸೊ ಅದನ್ನೇ ನಾನು ತೊಗೊಂಡು ಬಂದಿರೋದು. ಬಟ್ ನಾನು ಅದನ್ನು ವ್ಲಾಗ್ ಮಾಡ್ತಾಯಿದ್ದೀನಿ ಅಷ್ಟೇ. ಏನು ನಾನು ಡಿಫ್ರೆಂಟಾಗಿ ಏನು ಡಿ ಮಾರ್ಟಲ್ಲಿ ಏನೋ ಸ್ಪೆಷಲ್ ಆಫರು ಆ ಥರ ಎಲ್ಲ ಏನಿಲ್ಲ, ಜಸ್ಟ್ ಹೋಗಿದ್ದೆ, ಅದನ್ನು ತೊಗೊಂಡು ಬಂದೆ. ಆ್ಯಕ್ಚುಲಿ 4000 ರುಪೀಸ್ ಬಿಲ್ ಮಾಡ್ಕೊಂಡು ಬಂದೆ. 4000ಗಿಂತ ಜಾಸ್ತಿನೇ ಆಯಿತು ಪಿಜ್ಜಾ ಎಲ್ಲ ಸೇರಿದ್ರೆ, ಬಟ್ ಗ್ರಾಸರಿದು 4000 ರುಪೀಸ್ ಬಿಲ್ ಮಾಡಿಕೊಂಡು ಬಂದ್ವಿ. ನನಗೆ ಒಳ್ಳೆ ಕಾಫಿ ಕುಡಿಬೇಕನ್ನಿಸ್ತು ಬರಬೇಕಾದ್ರೆ. ಅಲ್ಲೇ ಬೇಕ್ರಿಗೆ ಹೋಗಿ ಕಾಫಿ ಕುಟ್ಕೊಂಡು ನಾನು ಮನೆಗೆ ಬಂದೆ. ಆ್ಯಂಡ್ ಒನ್ ಇನ್ಸಿಡೆಂಟ್ ಏನಾಯಿತು ಗೊತ್ತಾ, ನಾನು ತೊಗೊಂಡೋಗಿದ್ದ ಬ್ಯಾಗು ಇಲ್ಲಿ ಮನೇಲಿ ಗಾಡಿ ಪಾರ್ಕ್ ಮಾಡಿದೆ. ಪಾರ್ಕ್ ಮಾಡಿಬಿಟ್ಟು ಲಿಫ್ಟಿಗೆ ಬರಬೇಕಾದ್ರೆ ಅದರದ್ದು ಹ್ಯಾಂಡ್ ಮುರಿದೋಗ್ಬಿಡ್ತು ಅಂತ ಹೇಳಿದ್ರೆ ಕಟ್ಟಾಗ್ಬಿಡ್ತು. ಸೊ ಅಲ್ಲೊಂದು ನಂಗೆ ಸೀನ್ ಆಯಿತು. ಅದಾದಮೇಲೆ ಹಾಗೆ ತೊಗೊಂಡು ಬಂದೆ ಮನೆಗೆ. ನಾನು ಹೊತ್ಕೊಂಡು ಬರೋಕ್ಕಾಗ್ದೇ ಹೊತ್ಕೊಂಡು ಬಂದೆ. ಸೊ ಏನೇನು ತಂದಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಸೊ ನೀವು ಸಹ ನೋಡಿ. ನನ್ನ ಚಾನಲ್ಗೆ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಪ್ಲೀಸ್ ಶೇರ್ ಮಾಡಿ ಅಲ್ಲ, please. Okay, let's start the video. So ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿ ಇಲ್ಲಿ ರಾಶಿ ಹಾಕ್ತೀನಿ. ಸೊ ಇದೇ ಬ್ಯಾಗ್ ನೋಡಿ, ಕಟ್ಟಾಗಿ ಹೋಗ್ಬಿಟ್ಟಿದ್ದು. ನಿಜ ನನಗೆ ಸುಸ್ತಾಯಿತು ಹೊತ್ಕೊಂಡು ಬರಬೇಕಾದ್ರೆ. ಆ್ಯಕ್ಚುಲಿ ಇಷ್ಟೆಲ್ಲ ಹೊತ್ಕೊಂಡು ಗಾಡಿನಲ್ಲಿ ಬರೋದು ಸಹ ತುಂಬಾ ಕಷ್ಟ ಆಗತ್ತೆ. ಇಲ್ಲೆಲ್ಲ ಬಿದ್ದೇ ಹೋಗ್ಬಿಟ್ಟಿದೆ. ಸೊ ಮತ್ತೆಂತ ಇಲ್ಲ, ಇಷ್ಟೇ.
ಸೊ ಇಷ್ಟು ಐಟಮ್ ತಗೊಂಡು ಬಂದಿದ್ದೀನಿ ನಾನು ಡಿ ಮಾರ್ಟಿಂದ. ಸೊ ಏನೇನು ಅಂತ ಹೇಳಿ ಇನ್ ಡೀಟೇಲ್ ಆಗಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಷ್ಟು ಉದ್ದ ಬಿಲ್ ಮಾಡಿಕೊಂಡು 4000 ರುಪೀಸ್ ಬಿಲ್ ಮಾಡಿಕೊಂಡು ಬಂದಿರೋದು. ಆ್ಯಕ್ಚುಲಿ ನಾನು ಇಷ್ಟು ಟೈಮು ಒಬ್ಬಳೇ ಹೋಗ್ತಾ ಇದ್ದೆ, ಯಾವಾಗಲೂ 4000 ರುಪೀಸ್ ಬಿಲ್ ಆಗ್ತಾ ಇತ್ತಾ. ನನ್ನ ಹಸ್ಬೆಂಡು ಪಾ ಏನ್ ತಗೊಂಡೆ ನೀನು ಅಷ್ಟರದ್ದು ಅಷ್ಟು ಅಂತೀನ. ಇವತ್ತು ಕರ್ಕೊಂಡೋದ್ನಾ, ಇವಾಗ ಬಿಲ್ ನೋಡಿ ಅಬ್ಬಾ 4000 ರೂಪಾಯಿ ಆಯ್ತಾ ಅಂತ ಹೇಳಿದ್ರು. 4000 ರೂಪಾಯಿ ಬರೀ ಇಷ್ಟೇ ಬಂದಿರೋದು. ಎಲ್ಲ ಬೇಸಿಕ್ ನೀಡ್ಸ್ ನಮಗೆಲ್ಲ ಏನ್ ಬೇಕು ಅದೇ ಎಲ್ಲ. ಬಟ್ ಕೆಲವು ನಾನು ಮಾತ್ರ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇದು ಏನ್ ಗೊತ್ತಾ, ಫಿನಾಯಿಲ್ ತಗೊಂಡಿದ್ದೀನಿ ನಾನು. ಆಕ್ಚುಲಿ ನೆಲ ಒರೆಸೋ ನೀರಿಗೆ ಫಿನಾಯಿಲ್ ಹಾಕ್ತೀನಿ, ಮತ್ತೆ ಡಿಟರ್ಜೆಂಟ್ ಪೌಡರ್ ಹಾಕ್ತೀನಿ ಅಂತ ಹೇಳಿದ್ರೆ ಸೋಪಿನ ಪುಡಿ ಹಾಕ್ತೀನಿ, ಅದಾದ್ಮೇಲೆ ಗೋಮೂತ್ರ ಹಾಕ್ತೀನಿ, ಆಮೇಲೆ ಕಲ್ಲುಪ್ಪು, ಅರ್ಶಿನ ಪುಡಿ. ಸೊ ಇದಿಷ್ಟನ್ನು ಹಾಕಿ ನಾನು ಡೈಲಿ ನೆಲ ಒರೆಸೋದು. ನಂಗೆ ಅಷ್ಟು ಹಾಕಿದ್ರೆ ಏನೋ ಒಂಥರ ನಂಗೆ ಕಂಫರ್ಟಬಲ್ ಅನ್ಸೋದು. ಸೊ ಏನು ಗಲೀಜು ಗಲೀಜೆಲ್ಲ ಅನ್ಸ್ತಿರಲ್ಲ. ಸೊ ಅದಕ್ಕೋಸ್ಕರ ಅಷ್ಟು ಹಾಕ್ಬಿಟ್ಟು ನಾನು ಯಾವಾಗಲೂ ನೆಲ ಒರೆಸೋದು. ಸೊ ಅದಕ್ಕೋಸ್ಕರ ಫಿನಾಯಿಲ್ ನಮ್ಮ ಮನೇಲಿ ತುಂಬಾ ಬೇಗನೆ ಖಾಲಿ ಆಗತ್ತೆ. ಇದು ಹರ್ಬಲ್ ಫಿನಾಯಿಲು. ಇದೇನು ಅಂತ ಹೇಳಿದ್ರೆ ಇದು ಪರ್ಫ್ಯೂಮ್ಡ್, ಇದು ಅಷ್ಟೇ ಹರ್ಬಲ್ ಫಿನಾಯಿಲೇ, ಬಟ್ ಇದು ಪರ್ಫ್ಯೂಮ್ ಬೇಸ್ ಇರುತ್ತೆ. ಇದು ಅಷ್ಟೇ ಪರ್ಫ್ಯೂಮ್ಡೆ, ಬಟ್ ಏನು ಅಂತ ಹೇಳಿದ್ರೆ ಇದು ಗ್ರೀನ್ ಕಲರ್ ಅಲ್ಲಿದೆ, ಇದು ಯೆಲ್ಲೋ ಕಲರ್ ಅಲ್ಲಿದೆ. ಸೊ ಅಷ್ಟೇ ಡಿಫ್ರೆನ್ಸ್, ಮತ್ತಿನ್ನೇನು ಡಿಫ್ರೆನ್ಸ್ ಇಲ್ಲ. ಸೊ ಇದು phenyl buy one get one ಇತ್ತು. ಸೊ ಅದಕ್ಕೋಸ್ಕರ ಎರಡು ತಗೊಂಡು ಬಂದಿರೋದು. ಸೊ ಅದು ಎಷ್ಟು ಅಂತ ಹೇಳಿ ನಂಗೆ ಇಲ್ಲಿ ಹುಡ್ಕೋದು ತುಂಬಾ ಕಷ್ಟ ಆಗತ್ತೆ. ಹಾ, ಜರ್ಮಿ ಸೋಲ್ ಇದೆಷ್ಟು ಅಂತ ಹೇಳಿದ್ರೆ 55 55. ಸೊ ಅಂತ ಹೇಳಿದ್ರೆ 110 rupees, buy one get one ಇತ್ತು. ಸೊ ಇದ್ರದ್ದು MRP ಎಷ್ಟು ಗೊತ್ತಾ? 110 ರುಪೀಸ್ ಒಂದಕ್ಕಿದೆ MRP. ಇದು ಬೈ ಒನ್ ಗೆಟ್ ಒನ್ ಇರೋದ್ರಿಂದ ನಮಗೆ ಎರಡು ಬಂತು, ಓಕೆನಾ? ಆ್ಯಂಡ್ ನೆಕ್ಸ್ಟ್ ನಾನು ದೇವ್ರ ಪೂಜೆಗೆ ಫಸ್ಟು ಆನಂದ ದೀಪಂ ಅಂತ ಹೇಳಿ 1 ಲೀಟರ್ ಪ್ಯಾಕ್ ಸಿಗ್ತಾ ಇತ್ತು. ಸೊ ಅದನ್ನ ತಗೊಂಡ್ ಬಂದು ದೇವ್ರ ದೀಪ ಹಚ್ತಾ ಇದೆ. ಬಟ್ ಅದು ಏನು ಅಂತ ಹೇಳಿದ್ರೆ ಲೈಕ್ ಅದೊಂಥರ ತುಂಬಾ ಏನೋ ಒಂಥರ ಅನಿಸ್ತು ಅಂತ ಹೇಳಿದ್ರೆ, ಇವಾಗ ಪಾಮ್ ಆಯಿಲ್ ಇರುತ್ತಲ್ವಾ, ಆ ಪಾಮ್ ಆಯಿಲ್ ಹಾಕೋ ಥರನೇ ಅನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಅವಾಗಿಂದ ನಾನು ಈ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನೇ ದೇವರಿಗೆ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಎಳ್ಳೆಣ್ಣೆನೂ ಯೂಸ್ ಮಾಡ್ಬೋದು. ನಾನು ಸದ್ಯಕ್ಕೆ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ, ಸನ್ಫ್ಲವರ್ ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ದೇವ್ರ ದೀಪಕ್ಕೆ ಅಂತ ಹೇಳಿ 1 ಲೀಟರ್ ತಗೊಂಡು ಬಂದಿರೋದು. ಇದು ಸ್ವಾದ್ ಅಂತ ಹೇಳಿ ಸನ್ ಪ್ಯೂರ್ ಆಯಿಲ್ ಇದು. ಸೊ ಇದ್ರದ್ದು ಕಾಸ್ಟ್ ಎಲ್ಲದ್ರದ್ದು ನಾನು ಕಾಸ್ಟ್ ಹೇಳ್ತಾ ಕುತ್ಕೊಂಡ್ರೆ ಆ್ಯಕ್ಚುಲಿ ತುಂಬ ಲೇಟ್ ಆಗತ್ತೆ. 103 ರುಪೀಸ್, 103 ರೂಪಾಯಿ ಇದಕ್ಕೆ.
ನೆಕ್ಸ್ಟ್ ನಾನು ಯಾವ್ದ್ರದ್ದು ರೇಟ್ ಎಲ್ಲ ಹೇಳ್ತಾ ಕೂತ್ಕೊಳ್ಳಲ್ಲ, ಆಲ್ಮೋಸ್ಟ್ ಎಲ್ಲರೂ ಡಿ ಮಾರ್ಟಿಗೆ ಹೋಗಿರ್ತೀರಾ. ಬಟ್ ಡಿ ಮಾರ್ಟಲ್ಲಿ ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಆಗಿ ಸಿಗುತ್ತೆ. MRPಗಿಂತ ತುಂಬ ಕಮ್ಮಿ ರೇಟಲ್ಲಿ ನಮಗೆ ಸಿಗುತ್ತೆ. ಸೊ ಅದಕ್ಕೋಸ್ಕರ ಡಿ ಮಾರ್ಟನ್ನೇ ನಾವು ಬ್ಯಾಂಗ್ಳೂರಲ್ಲಿರೋರು, ಎಸ್ಪೆಷಲಿ ಬ್ಯಾಂಗ್ಳೂರಿಯನ್ಸ್ ಅದನ್ನೇ ಚೂಸ್ ಮಾಡೋದು, ಡಿ ಮಾರ್ಟನ್ನೇ. ಆ್ಯಂಡ್ ನೆಕ್ಸ್ಟ್ ಹೆಸರು ಬೇಳೆ ತೊಗೊಂಡು ಬಂದೆ. ನಾನು ಹೆಸರು ಬೇಳೆನೇ ಉಪಯೋಗಿಸೋದು ಅಡಿಗೆಗೆ. ನಾನು ತೊಗರಿ ಬೇಳೆ ಆದಷ್ಟು ಅವಾಯ್ಡ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಈ ಸೈಕಲ್ ಪ್ಯೂರ್ ಅಗರಬತ್ತಿ ಇದು ತೊಗೊಂಡು ಬಂದೆ. ನಾನು ಡೈಲಿ ದೇವ್ರ ಪೂಜೆ ಮಾಡ್ತೀನಲ್ವಾ, ಸೊ ಅದಕ್ಕೋಸ್ಕರ. ಆ್ಯಂಡ್ ನೆಕ್ಸ್ಟ್ ನನಗೆ ಈ ಸಾಂಬ್ರಾಣಿ ಬತ್ತಿ ಅಂತ ಹೇಳಿದ್ರೆ ಈ ಕಪ್ ಸಾಂಬ್ರಾಣಿ ಇದು ನನಗೆ ಬೇಕೇ ಬೇಕು. ಆ್ಯಕ್ಚುಲಿ ಇದು ಲೋಬಾನ ಥರ ಒಳಗಡೆ ಎಲ್ಲ ಕಪ್ ಥರ ಇರತ್ತೆ, ಅದರಲ್ಲಿ ಸ್ಟಫಿಂಗ್ಸ್ ಇರತ್ತೆ. ನಂಗದು ಆಲ್ಮೋಸ್ಟ್ ನಂಗೆ ಅದು ಬೇಕೇ ಬೇಕು. ನಾನು ಇವಾಗಲೂ ಸಹ ಅದನ್ನು ಹಚ್ಚಿದ್ದೀನಿ. ಇದು ಅಷ್ಟೇ ಬೈ ಒನ್ ಗೆಟ್ ಒನ್ ಇತ್ತು, ಸೊ ಇದನ್ನು ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಸಾಂಬ್ರಾಣಿ ಬತ್ತಿ ಯಾವಾಗಲೂ ಇದ್ದೇ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಗೋಧಿ ರವೆ. ಉಪ್ಪಿಟ್ಟು ಮಾಡೋದು ತುಂಬ ಕಮ್ಮಿ, ಬಟ್ ಏನಾದರೂ ಗೋಧಿ ರವೆ ಪಾಯಸ ಆ ಥರದ್ದೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಗೋಧಿ ರವೆ ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಆ್ಯಂಡ್ ನನಗೆ ನನ್ನ ಫೇವ್ರೇಟ್ ಬಿಸ್ಕೆಟ್ ಅಂತ ಹೇಳಿದ್ರೆ ಈ ಮಾರಿ ನ್ಯೂಟ್ರಿ ಚಾಯ್ಸ್. ಇದು 0% ಮೈದಾ ಅಂತೆ. ಅದೇನೋ ಗೊತ್ತಿಲ್ಲ, ಹೌದೋ ಸುಳ್ಳೋ ದೇವರಿಗೆ ಗೊತ್ತು, ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನನಗೆ ಈ ವೀಟಾ ಮಾರಿಗೋಲ್ಡ್ ತುಂಬಾ ಇಷ್ಟ. ಸೊ ಮಾರಿ ಬಿಸ್ಕೆಟ್ ನಂಗೆ ಇಷ್ಟ, ಯಾಕಂದ್ರೆ ಸ್ವೀಟ್ ತುಂಬಾ ಕಮ್ಮಿ ಇರುತ್ತೆ, ಅದಕ್ಕೋಸ್ಕರ ನಂಗೆ ತುಂಬಾ ಇಷ್ಟ. ನಾನು ಅದಕ್ಕೋಸ್ಕರ ಇದನ್ನ ತಗೊಂಡ್ ಬಂದಿದ್ದೀನಿ. ಇದರಲ್ಲಿ ಸ್ವೀಟ್ ಕಮ್ಮಿ ಇರತ್ತೆ ಅಂತ ನಾನು ಇಷ್ಟಪಡ್ತೀನಿ. ಸಣ್ಣಲ್ಲಿಂದ ನಾನು ತುಂಬಾ ತಿಂದಿದ್ದೀನಿ ಅದನ್ನ, ಸೊ ಅದಕ್ಕೋಸ್ಕರ. ಆ್ಯಂಡ್ ನೆಕ್ಸ್ಟ್ ಅಕ್ಕಿ ಹಿಟ್ಟು. ನಾನು ತುಂಬಾ ರೊಟ್ಟಿ ಮಾಡ್ತೀನಿ ಮನೆಯಲ್ಲಿ, ರೊಟ್ಟಿ ಜಾಸ್ತಿ ಮಾಡ್ತೀವಿ. ಅದಕ್ಕೋಸ್ಕರ ನಾನು ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳಿ ಇನ್ನೊಂದ್ಸತಿ ನಾನು ರೆಸಿಪಿನ ತೋರಿಸ್ತೀನಿ. ನಾನು ಡಿಫ್ರೆಂಟ್ ಡಿಫ್ರೆಂಟ್ ಹಿಟ್ಟುಗಳನ್ನೆಲ್ಲ ಮಿಕ್ಸ್ ಮಾಡಿ ರೊಟ್ಟಿ ಮಾಡ್ತೀನಿ, ತುಂಬ ಹೆಲ್ದಿಯಾಗಿರಲಿ ಅಂತ ಹೇಳ್ಬಿಟ್ಟು. ಇದು ಅಕ್ಕಿ ಹಿಟ್ಟು, 2 kg ಅಕ್ಕಿ ಹಿಟ್ಟು ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇದು ನನಗೆ ಈ ಜಾಗರಿ ಬೈಟ್ಸ್ ಬೇಕು. ಸೊ ನಾನು ಸಕ್ಕರೆನ ಜಾಸ್ತಿ ಯೂಸ್ ಮಾಡಲ್ಲ, ಸೊ ಈ ಬೆಲ್ಲ ಯೂಸ್ ಮಾಡ್ತೀನಿ. ಇದರಲ್ಲಿ ಜಾಗರಿ ಬೈಟ್ಸ್ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಇದು ಅಷ್ಟೇ ಬೈ ಒನ್ ಗೆಟ್ ಒನ್ ಇತ್ತು ಜಾಗರಿ ಬೈಟ್ಸು. ಸೊ ಇದನ್ನ ತೊಗೊಂಡು ಬಂದಿದ್ದೀನಿ, 2 ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ ಬೈ ಒನ್ ಗೆಟ್ ಒನ್, ಒಂದು ತೊಗೊಳ್ಳೋದು ಬದಲು 2 ತೊಗೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಚಿಯಾ ಸೀಡ್ಸ್. ನನ್ನ ಬಾಡಿ ತುಂಬ ಹೀಟು, ಸೊ ಅದಕ್ಕೋಸ್ಕರ ಆದಷ್ಟು ಈ ಚಿಯಾ ಸೀಡ್ಸನ್ನು ನೀರಿನಲ್ಲಿ ನೆನೆಸಿಟ್ಟು ನಾನು ಕುಡಿತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಈ ಚಿಯಾ ಸೀಡ್ಸನ್ನು ತೊಗೊಂಡು ಬಂದಿರೋದು. ಆ್ಯಂಡ್ ನೆಕ್ಸ್ಟ್ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀವಿ ನಮ್ಮ ಮನೇಲಿ. ಸೊ ಅದಕ್ಕೋಸ್ಕರ ಈ ಪಂಪ್ಕಿನ್ ಸೀಡ್ಸ್ ಅನ್ನು ತೊಗೊಂಡು ಬಂದಿದ್ದೀನಿ. Chia seeds and pumpkin seeds ಇದೆರಡೇ ನಾನು ಈ ಸತಿ ತಂದಿರೋ ಡ್ರೈ ಫ್ರೂಟ್ಸು. ಬಟ್ ಬೇರೆ ಎಲ್ಲದೂ ಸಹ ಆಲ್ರೆಡಿ ಇದೆ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ಇದೆರಡನ್ನ ಮಾತ್ರ ತೊಗೊಂಡು ಬಂದಿದ್ದೀನಿ. ಚಿಯಾ ಸೀಡ್ಸು ಸ್ವಲ್ಪ ಇದೆ, ಬಟ್ ಅಂದ್ರೂ ಸಹ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಸರ್ಫ್ ಎಕ್ಸೆಲ್ soap. ಇದು ನಮಗೆ ಜಾಸ್ತಿ ಏನು ಯೂಸಿಗೆ ಬರಲ್ಲ. ಇದು 4 ತಂದಿದ್ದೀನಿ ಅಂತ ಹೇಳಿದ್ರೆ ನನಗೆ 4 ಅಲ್ಲ 5 ಏನೋ ತಂದಿದ್ದೀನಿ ನಾನು. ಸೊ ಇನ್ನೊಂದೆಲ್ಲೋ ಇದೆ, ಎಲ್ಲಿದೆ ಅಂತ ಗೊತ್ತಿಲ್ಲ.
ಎಸ್, ಇಲ್ಲಿದೆ. ಒಟ್ಟು 5 ತಂದಿದ್ದೀನಿ ಸರ್ಫ್ ಎಕ್ಸೆಲ್ ಬಾರ್ ಇದು. ಇದು ನಮಗೆ 5 ತಂದಿದ್ದೀನಿ ಅಂತ ಹೇಳಿದ್ರೆ ನಂಗೆ ಏನಿಲ್ಲ ಅಂದ್ರೂ ಒಂದು ಮ್ಯಾಕ್ಸ್ ಟು ಮ್ಯಾಕ್ಸ್ 7ರಿಂದ 8 ತಿಂಗಳು ಬರುತ್ತೆ. ಯಾಕಂತ ಹೇಳಿದ್ರೆ ನಾವು ಆಲ್ಮೋಸ್ಟ್ ಎಲ್ಲ ವಾಷಿಂಗ್ ಮಿಷಿನಿಗೆ ಹಾಕೋದು. ಇದೇನಿದು ರೆಗ್ಯುಲರ್ ಏನ್ ವಾಶ್ ಮಾಡ್ತೀವಿ, ಸೊ ಅದಕ್ಕೆ ಮಾತ್ರ ಇದು ಯೂಸ್ ಆಗೋದು ಸರ್ಫ್ ಎಕ್ಸೆಲ್. ಅಂಡ್ ನೆಕ್ಸ್ಟ್ ವಿಮ್, ಪಾತ್ರೆ ತೊಳೆಯೋದಕ್ಕೆ ವಿಮ್ ಸೋಪ್ ತಗೊಂಡ್ ಬಂದಿದ್ದೀನಿ. ಸೊ 4 ತಗೊಂಡ್ ಬಂದಿದ್ದೀನಿ. ಇದು 4 ನನಗೆ ಎಷ್ಟು ಒಂದು 2 ತಿಂಗಳಿಗೆ ಬರುತ್ತೆ. 4 ಸೋಪ್ 2 ತಿಂಗಳಿಗೆ ಬರುತ್ತೆ. ಇದು ಸಾಕಾಗತ್ತೆ ನನಗೆ. ನ್ಯೂಟ್ರಿ ಚಾಯ್ಸ್ ಆವಾಗಲೇ ಹೇಳಿದ್ದೆ ಅಲ್ವಾ, ತೋರಿಸ್ದೆ ಅಲ್ವಾ, ಸೊ ಅದು. ಅಂಡ್ ನೆಕ್ಸ್ಟ್ ಮೆಡಿಮಿಕ್ಸ್, ನಾವಿಬ್ರು ಸಹ ಮೆಡಿಮಿಕ್ಸ್ ಸೋಪನ್ನೇ ಯೂಸ್ ಮಾಡೋದು. ನಮಗೆ ಇದು ಅಷ್ಟೇ ಮೆಡಿಮಿಕ್ಸ್ ಇದು buy 3 get ₹20 off ಅಂತ ಹೇಳಿದ್ರೆ ಇದರಲ್ಲಿ 3 ಪೀಸಸ್ ಇರತ್ತೆ, 20 ರುಪೀಸ್ ಕಮ್ಮಿ ಆಗುತ್ತೆ ಅಂದ್ರೆ ಸಿಂಗಲ್ ಪೀಸಿಗೆ ಕಂಪೇರ್ ಮಾಡಿದ್ರೆ. ಸೊ ಇದು ಈ ಪ್ಯಾಕ್ ತಗೊಂಡ್ರೆ, ಫ್ಯಾಮಿಲಿ ಪ್ಯಾಕ್ ತಗೊಂಡ್ರೆ, ಸೊ 2 ತಗೊಂಡ್ ಬಂದಿದ್ದೀನಿ. ಮೆಡಿಮಿಕ್ಸ್ ಯೂಸ್ ಮಾಡೋದಲ್ವಾ, ಸೊ ಅದಕ್ಕೋಸ್ಕರ ನಾವು ಯಾವುದು ಬಾಡಿ ವಾಶ್ ಆಗಲಿ ಫೇಸ್ ವಾಶ್ ಆಗಲಿ, ಸೊ ಆ ಥರದ್ದೆಲ್ಲ ಯಾವುದು ಲಿಕ್ವಿಡ್ ಎಲ್ಲ ಯೂಸ್ ಮಾಡಲ್ಲ, ಸೋಪನ್ನೇ ಯೂಸ್ ಮಾಡೋದು, ಮೆಡಿಮಿಕ್ಸ್ ಸೋಪನ್ನೇ ಯೂಸ್ ಮಾಡೋದು. ತಲೆಗೆ ನಾನು ಯಾವ ಶಾಂಪೂ ಹಾಕ್ತೀನಿ ಅಂತ ಹೇಳಿದ್ರೆ ಊರಲ್ಲಾದ್ರೆ ಯಾವ ಶಾಂಪೂನು ಹಾಕಲ್ಲ, ಬರೀ ಸೋಪಲ್ಲೇ ತೊಳ್ಕೊಂತೀನಿ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಹಾರ್ಡ್ ವಾಟರ್ ಆಗಿರೋದ್ರಿಂದ ಈ ಕ್ಲಿನಿಕ್ ಪ್ಲಸ್ ಶಾಂಪೂನ ಯೂಸ್ ಮಾಡ್ತೀನಿ. ಈ ಸ್ಯಾಚೆ ಪ್ಯಾಕನ್ನೇ ನಾವು ಯೂಸ್ ಮಾಡೋದು. ಯಾಕೆ ಅಂತ ಹೇಳಿದ್ರೆ ಇದೇ ವರ್ತ್, ನೀವು ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿ, ಇದೇ ವರ್ತ್, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಇದು ಸ್ಟೇ ಫ್ರೀ ನನಗೆ ಬೇಕಾಗಿರೋದು. ಆ್ಯಂಡ್ ನೆಕ್ಸ್ಟ್ ಇದು ಸ್ಕ್ರಬ್ಬರು, ಇದು ಸ್ಟೀಲಿಂದು ಸ್ಟೀಲ್ ಸ್ಕ್ರಬ್ಬರ್ ಒಂದು ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಸ್ಪಾಂಜಿ ಸ್ಕ್ರಬ್ಬರು ತೊಗೊಂಡು ಬಂದಿದ್ದೀನಿ, spongy S Scotch Brite. So ಇದನ್ನು ತೊಗೊಂಡು ಬಂದಿದ್ದೀನಿ ಒಂದು. ಅದು ಏನಿಲ್ಲ ಅಂತ ಹೇಳಿದ್ರು ನಂಗೆ ಒಂದು 6 ತಿಂಗಳಿಗೆ ಸಾಕಾಗತ್ತೆ, ಓಕೆನಾ. ಆ್ಯಂಡ್ ನೆಕ್ಸ್ಟ್ ನಮ್ಮ ಮನೇಲಿ ಟೀ ಕಾಫಿ ಎಲ್ಲ ಏನು ಕುಡಿಯಲ್ಲ, ನಾನು ಕುಡಿಯಲ್ಲ. ಸೊ ನಾನು ಕುಡಿಯಲ್ಲ ಅಂತ ಹೇಳಿ ಏನು ಹಾಲೆಲ್ಲ ಏನು ತರಲ್ಲ. ಇನ್ ಕೇಸ್ ಯಾರಾದರೂ ಬಂದರೆ ಅಥವಾ ನನಗೆ ಕೆಲವು ಸತಿ ಏನಾದರೂ ಕುಡಿಬೇಕು ಅನ್ಸಿದ್ರೆ ಅಂತ ಹೇಳಿ ಒಂದು Red Label tea powder pack ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇದು ಪನ್ನೀರು, ನಂದಿನಿ ಪನ್ನೀರು. ಸೊ ಇದನ್ನು ತೊಗೊಂಡು ಬಂದಿದ್ದೀನಿ, ನಂದಿನಿ ಪನ್ನೀರು. ಆ್ಯಂಡ್ ನೆಕ್ಸ್ಟ್ ಇದು ಅಕ್ಕಿ ಹಪ್ಪಳ. ನನಗೆ ಆ್ಯಕ್ಚುಲಿ ಅಕ್ಕಿ ಹಪ್ಪಳ ತಿನ್ನಬೇಕು ಅಂತ ಇಷ್ಟ ಆಗಿತ್ತು. ಇದು ಅಕ್ಕಿ ಹಪ್ಪಳ ಅಂತ ಹೇಳಿ ತೊಗೊಂಡು ಬಂದಿದ್ದೀವಿ. ಇದೇ ಫಸ್ಟ್ ಟೈಮ್ ನಾನು ತೊಗೊಂಡು ಬಂದಿರೋದು. ಗೊತ್ತಿಲ್ಲ, ಇದು ಮ್ಯಾನುಫ್ಯಾಕ್ಚರು ರಾಜಾಜಿನಗರೇ, ಬಟ್ ಇಲ್ಲಿ ಡೆಲ್ಲಿ ಅಕ್ಕಿ ಹಪ್ಪಳ ಅಂತ ಹೇಳಿ ಹೆಸರು ಹಾಕಿದ್ದಾರೆ. ಮ್ಯಾನುಫ್ಯಾಕ್ಚರಿಂಗ್ ನೋಡಿದ್ರೆ ರಾಜಾಜಿನಗರ ಇದೆ, ಬ್ಯಾಂಗ್ಳೂರು. ಸೊ ನೋಡೋಣ ಈ ಅಕ್ಕಿ ಹಪ್ಪಳ ಹೆಂಗಿದೆ ಅಂತ ಹೇಳಿ. ಚೆನ್ನಾಗಿದ್ರೆ ಓಕೆ, ಚೆನ್ನಾಗಿಲ್ಲ ಅಂತ ಹೇಳಿದ್ರು ತಿಂದು ಖಾಲಿ ಮಾಡಲೇಬೇಕು, ಯಾಕಂದ್ರೆ ದುಡ್ಡು ಕೊಟ್ಟು ತಂದಿರೋದಲ್ವಾ, ಸೊ ಅದಕ್ಕೋಸ್ಕರ. ಅಂಡ್ ನೆಕ್ಸ್ಟ್ ಈ ಹಪ್ಪಳ ತಗೊಂಡ್ಬಿದ್ದೀನಿ. ಇದೇನಂತ ಹೇಳಿದ್ರೆ ಎಂತ ಲಿಜ್ಜತ್ ಪಾಪಡ್ ಅಂತೆ.
ಸೊ ಪಂಜಾಬಿ ಮಸಾಲಾ ಸ್ಪೆಷಲ್ ಪಾಪಡ್ ಅಂತೆ. ಇದು ಹೆಂಗಿರುತ್ತೆ ಏನು ಅಂತ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮು ನೋಡಬೇಕು. ಸೊ ಇದು ಮ್ಯಾನುಫ್ಯಾಕ್ಚರಿಂಗ್ ಮಹಾರಾಷ್ಟ್ರನೇ ಇದೆ. ಸೊ ನೋಡುವ ಹೆಂಗಿರತ್ತೆ ಏನು ಅಂತ ಹೇಳಿ. ಸೊ ಮಸಾಲ ಪಾಪಡ್ ಇದು. ಲೈಕ್ ಮೋಸ್ಟ್ಲಿ ನಂಗೆ ಇದನ್ನ ಫ್ರೈ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ಆನಿಯನ್ನು, ಟೊಮ್ಯಾಟೊ ಅದೆಲ್ಲ ಹಾಕ್ಬಿಟ್ಟು ತಿಂತಾರಲ್ಲ, ಸೊ ಅದು ಅನ್ಕೊಂತೀನಿ. ಮೇ ಬಿ ಚೆನ್ನಾಗಿರ್ಬೋದು ಅನ್ಕೊಂಡಿದ್ದೀನಿ. ನಾನು ಒಂದ್ಸತಿ ಹೋಟೆಲಲ್ಲಿ ಮಸಾಲ ಪಾಪಡ್ ತಗೊಂಡಿದ್ದೆ. ಸೊ ಮಸಾಲೆ ಪಾಪಡ್ ತಗೊಂಡಾಗ ಅವ್ರು ಆ ಥರ ಮಾಡ್ಕೊಟ್ಟಿದ್ರು. ಮೇ ಬಿ ಆ ಥರನೇ ಇರ್ಬೋದೇನೋ ಅಂತ ಹೇಳಿ ಅನ್ಕೊಂತೀನಿ. ನೋಡೋಣ ಹೆಂಗಿರತ್ತೆ ಅಂತ ಹೇಳಿ. ಅಂಡ್ ನೆಕ್ಸ್ಟ್ ಈ ಪಾಪಡ್ ಎಲ್ಲರ ಮನೆಯಲ್ಲೂ ಇರುವಂಥದ್ದು ಗಣೇಶ್ ರಾಮ್ಸ್ ಪಾಪಡ್. ಸೊ ಈ ಪಾಪಡ್ ತಗೊಂಡಿದ್ದೀನಿ 2 ಪ್ಯಾಕು. ಇದು ಬೈ ಒನ್ ಗೆಟ್ ಒನ್ ಇತ್ತು. ಸೊ ಇದನ್ನು ತಗೊಂಡಿದ್ದೀನಿ. ಅಂಡ್ ನೆಕ್ಸ್ಟ್ ಈ ಡ್ರೈನೆಕ್ಸ್ ತಗೊಂಡಿದ್ದೀನಿ. ಈ ಡ್ರೈನೆಕ್ಸ್ ಏನಕ್ಕೆ ತಗೊಂಡಿರೋದು ಅಂತ ಹೇಳಿದ್ರೆ, ನಮ್ಮ ಮನೇಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಪಾತ್ರೆ ತೊಳೆಯಲ್ಲಿ ಮತ್ತೆ ವಾಶ್ರೂಮ್ ಅಲ್ಲಿ ಕೆಲವು ಸತಿ ವಾಟರ್ ಬ್ಲಾಕ್ ಆಗ್ತಾ ಇದೆ. ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಎಲ್ಲೋ ಇನ್ಸೈಡ್ ಪೈಪ್ ಒಳಗಡೆ ಬ್ಲಾಕೇಜ್ ಇರ್ಬೋದು. ಸೊ ಅದಕ್ಕೋಸ್ಕರ ಈ ಡ್ರೈನೆಕ್ಸ್ ತಗೊಂಡಿದ್ದೀನಿ. ಈ 3 ತಗೊಂಡಿದ್ದೀನಿ, 3 ಪ್ಯಾಕ್ ತಗೊಂಡಿದ್ದೀನಿ. ಅಂಡ್ ನೆಕ್ಸ್ಟ್ ನಾವು ಯಾವ ಟೂತ್ ಪೇಸ್ಟ್ ಯೂಸ್ ಮಾಡೋದು ಅಂತ ಹೇಳಿದ್ರೆ ಡಾಬರ್ ರೆಡ್. ಇದನ್ನೇ ನಾವು ಯೂಸ್ ಮಾಡೋದು, ಡಾಬರ್ ರೆಡ್ ಯೂಸ್ ಮಾಡೋದು. ಸೊ ಈ ಡಾಬರ್ ರೆಡ್ ಟೂತ್ ಪೇಸ್ಟ್ ಇದು ಏನಿತ್ತು ಅಂತ ಹೇಳಿದ್ರೆ ಇದರಲ್ಲಿ 2 ಇರುತ್ತೆ. ಸೊ 2 ತಗೊಂಡ್ರೆ 21 ರುಪೀಸ್ ಆಫ್ ಅಂತ ಹೇಳಿದ್ರೆ ನಾವು ಮಾಮೂಲಿ 1 ತಗೊಳ್ಳೋದಕ್ಕಿಂತ ಇದೊಂದು ತಗೊಂಡ್ರೆ ಒಂದು 21 ರೂಪಾಯಿ ಮಿಕ್ಕುತ್ತೆ ಅಂತ ಹೇಳಿ ಹಾಕಿದ್ದಾರೆ. Let see, ಇದರಲ್ಲಿ 2 ಇರುತ್ತೆ, ಏನಿಲ್ಲ ಮಾಮೂಲಿ ಅಷ್ಟೇ. Next Tata salt. Actually ನಾನು ಈ ಸತಿ ಸಾಲ್ಟ್ ಚೇಂಜ್ ಮಾಡೋಣ ಅನ್ಕೊಂಡೆ. ಅದೇ ಆರ್ಗ್ಯಾನಿಕ್ ಸಾಲ್ಟ್ ಅಂತ ಹೇಳಿ ಫುಲ್ ಪಿಂಕಿಶ್ ಪಿಂಕಿಶ್ ಸಾಲ್ಟ್ ಬರುತ್ತಲ್ಲ, ಸೊ ಆ ಸಾಲ್ಟ್ ತಗೊಳ್ಳೋಣ ಅಂತ ಅನ್ಕೊಂಡೆ. ಬಟ್ ನನಗೇನದು ಉಪ್ಪುನೊಂದು ಆರ್ಗ್ಯಾನಿಕ್ ತಿಂದ ತಕ್ಷಣ ಏನು 1000 ವರ್ಷ ಬದುಕ್ತೀವಿ ಅಂತ ಅನ್ಸಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಟಾಟಾ ಸಾಲ್ಟನ್ನೇ ತಗೊಂಡು ಬಂದಿದ್ದೀನಿ. ಓಕೆ, ಅಂಡ್ ನೆಕ್ಸ್ಟ್ ಇದು ಕಸೂರಿ ಮೇಥಿ. ನನಗೆ ಕಸೂರಿ ಮೇಥಿ ಬೇಕೇ ಬೇಕು, ಯಾಕಂತ ಹೇಳಿದ್ರೆ ನಾನು ಪಲಾವ್ ಆಗಿರ್ಬೋದು, ಬಿರಿಯಾನಿ, ಎಸ್ಪೆಷಲಿ ನಾನು ಬಿರಿಯಾನಿ ತುಂಬ ಜಾಸ್ತಿ ಮಾಡ್ತಾನೆ ಇರ್ತೀನಿ ಮನೆಯಲ್ಲಿ. ಸೊ ಈ ಕಸೂರಿ ಮೇಥಿ ಹಾಕಿದಾಗ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ತಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಈ ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ. ಸೋಯಾ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಬಿರಿಯಾನಿ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಗ್ರೇವಿ ಮಾಡ್ಬೋದು, ಏನೋ ಒಂದು ಮಾಡ್ತೀನಿ. ಒಟ್ನಲ್ಲಿ ಅದು ಮಾಡೋಣ ಅಂತ ಹೇಳಿ ಇದು ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಜಸ್ಟ್ 35 ರುಪೀಸ್ ಇದ್ದಿದ್ದು, ಅದಕ್ಕೋಸ್ಕರ ಒಂದು ಪ್ಯಾಕ್ ಇರಲಿ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ನೋಡುವ ಏನು ಮಾಡ್ತೀನೋ ಏನು ಅಂತ ಹೇಳಿ ನೋಡ್ತೀನಿ. ರೆಸಿಪಿಗಳನ್ನೆಲ್ಲ ಹುಡುಕಿ ಹುಡುಕಿ ಇದ್ರದ್ದು ಒಂದು ಒಳ್ಳೆಯ ರೆಸಿಪಿಯನ್ನ ಮಾಡ್ತೀನಿ ಅನ್ಸುತ್ತೆ. ನಿಮ್ಗೆ ಯಾವ್ದಾದ್ರು ಒಳ್ಳೆ ರೆಸಿಪಿ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ. ಓಕೆ, ಅದನ್ನ ಟ್ರೈ ಮಾಡ್ತೀನಿ. ಟ್ರೈ ಮಾಡಿಬಿಟ್ಟು ನಿಮ್ಮ ಹೆಸರು ಹೇಳ್ಬಿಟ್ಟು ನಾನು ಯೂಟ್ಯೂಬಿಗೆ ಹಾಕ್ತೀನಿ ಚೆನ್ನಾಗಿದ್ರೆ. ಓಕೆ, ನೆಕ್ಸ್ಟ್ ಇದೊಂದು ರಿನ್ಮ್ಯಾಟಿಕ್ ಲಿಕ್ವಿಡ್ ತೊಗೊಂಡಿದ್ದೀನಿ. ಸೊ ಇದು ಆ್ಯಕ್ಚುಲಿ ಫ್ರಂಟ್ ಲೋಡಿಂದು ರಿನ್ಮ್ಯಾಟಿಕ್ ಲಿಕ್ವಿಡ್. ನಮ್ಮ ಮನೇಲಿ ಇದನ್ನೇ ಯೂಸ್ ಮಾಡೋದು. ಸೊ ಅದಕ್ಕೋಸ್ಕರ ಇದೊಂದು ತೊಗೊಂಡು ಬಂದಿದ್ದೀನಿ. ಖಾಲಿ ಆಗ್ತಾ ಬಂದಿತ್ತು, ಸ್ವಲ್ಪ ಇತ್ತು, ಇದಿರಲಿ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಏನು ತೊಗೊಂಡು ತಂದಿದ್ದೀನಿ ಅಂತ ಹೇಳಿದ್ರೆ ಒಂದು ನೈಫ್ ತೊಗೊಂಡಿದ್ದೀನಿ. ನೈಫು ಸ್ವಲ್ಪ ಶಾರ್ಪ್ ಹೋಗ್ಬಿಟ್ಟಿತ್ತು, ಸೊ ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಇದು ಎಂತ ಶಾರ್ಪ್ ಇರುತ್ತೋ ಇಲ್ವೋ ದೇವರಿಗೆ ಗೊತ್ತು, ಒಟ್ನಲ್ಲಿ ತೊಗೊಂಡಿದ್ದೀನಿ. 69 ರುಪೀಸ್ ಕೊಟ್ಟು ಇದೊಂದು ನೈಫ್ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟ್ ಚಕ್ಕೆ. ನಂಗೆ ಡಿ ಮಾರ್ಟಲ್ಲಿ ಸಿಗೋ ಚಕ್ಕೆ ಮಾತ್ರ ಭಾಳ ಇಷ್ಟ ಆಯ್ತಾ, ತುಂಬ ಚೆನ್ನಾಗಿರತ್ತೆ ಒಂಥರ. ಸೊ ಈ ಚಕ್ಕೆನ ತೊಗೊಂಡು ಬಂದಿದ್ದೀನಿ. ಇದು ಈ ಚಕ್ಕೆ ಲವಂಗ ಎಲ್ಲ ಆಲ್ಮೋಸ್ಟ್ ಕಾಸ್ಟ್ಲಿನೇ ಅಲ್ವಾ, ಇದು 96 ರುಪೀಸು. ಡಿ ಮಾರ್ಟಲ್ಲಿ ಸ್ವಲ್ಪ ಕಮ್ಮಿ ಇದೆ ಅನ್ಸುತ್ತೆ. MRP 96 ಇದೆ, ಮೇ ಬಿ ಸ್ವಲ್ಪ ಕಮ್ಮಿ ಇರುತ್ತೆ, 90 ಹಿಂಗಿರುತ್ತೆ. ಇದೊಂದು ಪ್ಯಾಕ್ ತಂದಿದ್ದೀನಿ. ಇದೊಂದು ಪ್ಯಾಕ್ ಇನ್ನೊಂದು ಸ್ವಲ್ಪ ಇದೆ ಆಲ್ರೆಡಿ, ನಂಗೆ ಒಂದು 6 ಮಂತ್ಸಿಗೆ ಸಾಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಕಾರ್ನ್ಫ್ಲೋರ್ ಬೇಕೇ ಬೇಕು ನನಗೆ, ಯಾಕಂತ ಹೇಳಿದ್ರೆ ನಾನು ಕಬಾಬು ಆಮೇಲೆ ಫಿಶ್ ಫ್ರೈ ಆಗಿರ್ಬೋದು, ಸೊ ಈ ಥರಕ್ಕೆಲ್ಲ ಕಾರ್ನ್ಫ್ಲೋರನ್ನು ಹಾಕ್ತೀನಿ. ಸೊ ಅದಕ್ಕೋಸ್ಕರ ಇದು ಕಾರ್ನ್ಫ್ಲೋರು ಅಷ್ಟೇ ಬೈ ಒನ್ ಗೆಟ್ ಒನ್ ಇತ್ತು. ಸೊ ಅದಕ್ಕೋಸ್ಕರ ಇದನ್ನು ತಂದಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬೆಳ್ಳುಳ್ಳಿ, 100 ಗ್ರಾಮ್ ಬೆಳ್ಳುಳ್ಳಿ ತಂದಿದ್ದೀನಿ. ಎಷ್ಟು? 103 ರೂಪಾಯಿ ಕೊಟ್ಟು, ಸಾರಿ, 1/4 ಕೆಜಿ ಬೆಳ್ಳುಳ್ಳಿ, 103 ರೂಪಾಯಿ ಕೊಟ್ಟು 1/4 ಕೆಜಿ ಬೆಳ್ಳುಳ್ಳಿ ತೊಗೊಂಡು ಬಂದಿದ್ದೀನಿ. ಬೆಳಿಗ್ಗೆ ಸಹ ನಾನು ತರಿಸಿದ್ದೆ, ಬಟ್ ಬೆಳ್ಳುಳ್ಳಿ ಆಲ್ಮೋಸ್ಟ್ ನಾನು ಜಾಸ್ತಿನೇ ಯೂಸ್ ಮಾಡ್ತೀನಲ್ವಾ, ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇದಂತೂ ಮಾಮೂಲಿ ನಾನು ಡಿ ಮಾರ್ಟ್ಗೆ ಹೋದಾಗೆಲ್ಲ ತೊಗೊಂಡು ಬರ್ತೀನಿ, ಒಂದೊಂದು ಟೀ ಶರ್ಟ್ ಇಟ್ಕೊ ಬರ್ತೀನಿ ಆಯಿತಾ. ಇದೊಂದು ಟೀ ಶರ್ಟ್ ತಂದಿದ್ದೀನಿ, ನನಗೆ ಈ ಟೀ ಶರ್ಟ್ ಕಲರ್ ಇಷ್ಟ ಆಯಿತು, ಸೊ ಅದಕ್ಕೋಸ್ಕರ ಇದೊಂದು ಟೀ ಶರ್ಟ್ ತಂದಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಟೀ ಶರ್ಟ್ ತಂದಿದ್ದೀನಿ, ಇದು ಯೆಲ್ಲೋ ಕಲರ್ದು, ಇದು ಅಷ್ಟೇ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಇದೊಂದು ಟೀ ಶರ್ಟ್ ತಂದಿದ್ದೀನಿ. ಸೊ ನಾನು ಟೀ ಶರ್ಟ್ ಏನಕ್ಕೆ ಯಾವಾಗಲೂ ತರ್ತಿರ್ತೀನಿ ಅಂತ ಹೇಳಿದರೆ, ನಾನು ಏನೇ ಒಂದು ಅಡುಗೆ ಮನೇಲಿ ಏನೇ ಒಂದು ಮಾಡಲಿ, ಕೈ ತೊಳಿಲಿ, ಪಾತ್ರೆ ತೊಳಿಲಿ, ಏನೇ ಒಂದು ಮಾಡಲಿ, ಬರೋದು ನನ್ನ ಟೀ ಶರ್ಟಿಗೆ ಹಿಂಗೆ ಒರೆಸ್ಕೊಳೋದು, ಬರೋದು ನನ್ನ ಟೀ ಶರ್ಟಿಗೆ ಹಿಂಗೆ ಒರೆಸ್ಕೊಳೋದು, ಹಂಗೆ ಮಾಡ್ತೀನಿ ಆಯ್ತಾ. ಸೊ ಒಂದೇ ಒಂದು ಟೀ ಶರ್ಟು ನನ್ ಕರೆಕ್ಟಾಗಿದ್ದಾವೆ ಅಂತ ಹೇಳೋಕ್ಕಾಗಲ್ಲ. ಜಸ್ಟ್ ಒನ್ ಟೂ ಟೈಮ್ಸ್ ಹಾಕ್ತೀನಿ, ಆಮೇಲೆ ಫುಲ್ಲು ಕೊಳೆ ಆಗಿರತ್ತೆ, ಕಲೆ ಆಗಿರತ್ತೆ, ಸಾಂಬಾರ್ ಕಲೆ, ಆ ಕಲೆ ಈ ಕಲೆ ಏನಾರು ಒಂದು ಕಲೆ ಆಗಿರತ್ತೆ, ಅದನ್ನ ತೆಗೆದು ಬಿಸಾಕ್ತೀನಿ. ಸೊ ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಟೀ ಶರ್ಟ್ಗಳನ್ನ ಯಾವಾಗ ಡಿಮಾರ್ಟ್ಗೆ ಹೋದ್ರೂ ತೊಗೊಂಡು ಬಂದೇ ಬರ್ತೀನಿ. ಅದಕ್ಕೋಸ್ಕರ ಇನ್ ಟೀ ಶರ್ಟ್ ತಗೊಳ್ಳೋದು ಕಮ್ಮಿ ಆಗ್ಬೇಕು ಅಂತ ಹೇಳಿ ನನ್ನ ಗಂಡ ನನಗೆ ಇದನ್ನ ಕೊಡ್ಸಿರೋದು, ಏಪ್ರಾನ್. ಹಿಂಗ ಹಾಕೊಂಡು ನೀನು ಅಡ್ಗೆ ಮಾಡು, ಸೊ ಏನಾದ್ರೂ ಒರ್ಸ್ಕೋಬೇಕಂದ್ರೆ ಇದಕ್ಕೆ ಒರ್ಸ್ಕೋ, ಇದೇ ಕೊಳೆ ಆಗ್ಲಿ ಬೇಕಾದ್ರೆ ಇದಕ್ಕೆ ಒರ್ಸ್ಕೋ ಅಂತ ಹೇಳಿ ಒಂದು ಏಪ್ರಾನ್ ಕೊಡ್ಸಿದ್ದಾರೆ. ಸೊ ಏಪ್ರಾನ್ ತುಂಬಾನೇ ಚೆನ್ನಾಗಿದೆ ಆಯ್ತಾ, ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಕಾಟನ್ ಕ್ಲಾತ್ ತುಂಬಾ ಸಾಫ್ಟ್ ಆಗಿದೆ. ಅಂಡ್ ಪಾಕೆಟ್ ಸಹ ಇದೆ ಮೊಬೈಲ್ ಎಲ್ಲ ಇಟ್ಕೊಳ್ಳೋದಿಕ್ಕೆ. ನಂಗೆ ತುಂಬಾ ಇಷ್ಟ ಆಯ್ತು ಈ ಏಪ್ರಾನು, ಕಲರ್ ಎಲ್ಲ ಸಖತ್ತಾಗಿದೆ. ಅಂಡ್ ಸ್ಟಿಚಿಂಗು ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಮ್ಮ ಅಮ್ಮಂಗೆ ಹೇಳಿದ್ರೆ ನಮ್ಮ ಅಮ್ಮನೇ ಸ್ಟಿಚ್ ಮಾಡಿಕೊಡ್ತಿದ್ರು. ಇರಲಿ, ಏನು ಅದಕ್ಕೂ ಇದಕ್ಕೂ ಬಟ್ಟೆಗೆ ಎಲ್ಲ ಒಂದೇ ರೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಏಪ್ರನ್ ತಗೊಂಡೆ. ಇಷ್ಟೇ ನಾನು ಡಿ ಮಾರ್ಟಿಂದ ತೊಗೊಂಡು ಬಂದಿರೋದು. ಇವತ್ತಿನ 4000 rupees shopping ಇಷ್ಟೇ ಆಗಿರೋದು. ಸೊ 4000 rupees, but ನೋಡಕ್ ಮಾತ್ರ ಇಷ್ಟೇ ಐಟಮ್ ಅಲ್ವಾ? ಹೆಂಗ್ ಕಾಣಿಸುತ್ತೆ ನೋಡಿ. ಇವೆಲ್ಲ ಕಾಸ್ಟ್ಲಿ ಅಂತ ಹೇಳ್ಬೋದು. ಈ ರಿನ್ಮ್ಯಾಟಿಕ್ಕು, ಮೆಡಿಮಿಕ್ಸು, ಆಮೇಲೆ ಮತ್ತೆಂತ ಡಬರ್ ರೆಡ್ಡು, ಅದಾದಮೇಲೆ ಫಿನಾಯಿಲು, ಮತ್ತೆ ಇನ್ನೊಂದು ತೊಗೊಂಡಿದ್ದೀನಿ 5 ಲೀಟರ್ ಸನ್ ಪ್ಯೂರ್ ಆಯಿಲ್ ತೊಗೊಂಡಿದ್ದೀನಿ. ಸೊ ನಮ್ಮನೇಲಿ ಅಡುಗೆಗೆ ಸನ್ ಪ್ಯೂರ್ ಆಯಿಲ್ ಆ್ಯಂಡ್ ಕೊಬ್ಬರಿ ಎಣ್ಣೆ ಎರಡನ್ನೇ ಯೂಸ್ ಮಾಡೋದು. ನಾನ್ ವೆಜ್ ಏನಾದರೂ ಮಾಡೋದಾದ್ರೆ, ಎಸ್ಪೆಷಲಿ ಫಿಶ್ ಏನಾದರೂ ಮಾಡೋದಾದ್ರೆ ನಾನು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀನಿ. ಬೇರೆ ಎಲ್ಲ ಅಡುಗೆಗೆ ನಾನು ಸನ್ ಪ್ಯೂರ್ ಆಯಿಲನ್ನು ಯೂಸ್ ಮಾಡ್ತೀನಿ. ಸನ್ ಪ್ಯೂರ್ ರಿಫೈನ್ಡ್ ಆಯಿಲ್ ಅದು 5 ಲೀಟರ್ ತೊಗೊಂಡಿದ್ದೀನಿ. 5 ಲೀಟರ್ದು ಇಷ್ಟೇ ಈ ಥರ ಡಬ್ಬ ತೊಗೊಂಡಿದ್ದೀನಿ. ಬಟ್ ಅದು ಏನಂತ ಹೇಳಿದ್ರೆ ನಂಗೆ ಗಾಡಿನಲ್ಲಿ ಇಟ್ಕೊಬರೋ ಕಷ್ಟ ಆಗುತ್ತೆ ಅಂತ ಹೇಳಿ ಅಲ್ಲೇ ಬೇಕ್ರಿನಲ್ಲಿ ಇಟ್ಟು ಬಂದಿದ್ದೀನಿ. ನನ್ನ ಹಸ್ಬೆಂಡ್ ಬರಬೇಕಾದ್ರೆ ತಗೊಂಡು ಬರ್ತಾರೆ. ಓಕೆ, ಸೊ ಇಷ್ಟೇ ನನ್ನ ಡಿ ಮಾರ್ಟ್ ಶಾಪಿಂಗ್. ಸೊ ನಿಮಗೆ ಏನು ಅನಿಸ್ತು ಅಂತ ಹೇಳಿ ನನಗೆ ಹೇಳಿ. ಆ್ಯಂಡ್ ಇಷ್ಟೇ ನನ್ನ ಈ ವ್ಲಾಗನ್ನು, ಇವತ್ತಿನ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.